ಅಂತೇಳಿ ರಾಜಾಜಿನಗರದ ಸಬ್ ರಿಜಿಸ್ಟರ್ ಆಫೀಸಿಗೆ ಕಳಿಸಿದ್ರು ನಮ್ಗೆ. ಕೇಂದ್ರ ಸಮಿತಿ ಅಧ್ಯಕ್ಷರು ಯಾರಿಗೆ ಮಾಡಬೇಕು ಅಂತೇಳಿ ಮಾತಾಜಿಯವರು ವಿಚಾರ ಮಾಡಿ ಟೈಪ್ ಮಾಡೋ ಟೈಮ್ನಾಗ ಚನ್ನಬಸವಾನಂದ ಸ್ವಾಮೀಜಿಯವರೇ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರ್ಬೇಕು ಅಂತೇಳಿ ಬರೆದ್ರು. ಆಮೇಲೆ ಟ್ರಸ್ಟಿಗಳು ಯಾರ್ಯಾರು ಇದ್ದಾರೆ, ಶರಣರು ಇದ್ದಾರೆ. ನಮ್ಮ ಶ್ರೀಕಂಠ ಮೂರ್ತಿ ಅಂತಿದ್ರು, ಹುಟ್ಟರುದ್ರಪ್ಪರಿದ್ರು, ಅವರೆಲ್ಲ ಲಿಂಗೈಕ್ಯ ಆಗ್ಯಾರ ಈಗ. ಅವರು ಟ್ರಸ್ಟಿ ಒಳಗಿದ್ರು. ಅದ್ರ ನಂತರ ಮತ್ತದು ತಿದ್ದುಪಡಿ ಆಗಿಲ್ಲ. ಅಧ್ಯಕ್ಷ ನಾವಿದ್ವಿ, ಅಲ್ಲಮಪ್ರಭು ಸ್ವಾಮೀಜಿಯವರು ಇದ್ರು. ಅವ್ರು ಹೋದ ನಂತರ ಅಧ್ಯಕ್ಷ ಅಂತೇಳಿ ನಮಗೆ ಮಾಡಿದ್ರು ಕೇಂದ್ರ ಸಮಿತಿ. ಮಾಡಿದ ಮೇಲೆ ರಾಷ್ಟ್ರೀಯ ಬಸವ ಕೇಂದ್ರ ಸಮಿತಿನೇ ಎಲ್ಲರಿಗಿಂತ ದೊಡ್ಡದು. ಕರ್ನಾಟಕ ರಾಜ್ಯ ಸಮಿತಿ ಅದರೊಳಗೆ ಬರ್ತದೆ, ತೆಲಂಗಾಣ ರಾಜ್ಯದ ಅದರೊಳಗೆ ಬರ್ತದೆ, ಮಹಾರಾಷ್ಟ್ರ ರಾಜ್ಯದ ಅದರೊಳಗೆ ಬರ್ತದೆ. ಅಧ್ಯಕ್ಷರು ಮಾಡೋದು, ಸಂಘಟನೆ ಮಾಡೋದಿಲ್ಲ ಯಾರಿಗೆ ಪವರ್ಸ್ ಇರ್ತಾವ? ಕೇಂದ್ರ ಸಮಿತಿಗೆ ಇರ್ತದೆ, ಸೆಂಟ್ರಲ್ ಕಮಿಟಿಗೆ ಇರ್ತದೆ. ಅದಕ್ಕೆ ನಾವು ಆ ಒಂದು ಬೈಲಾದ ಇದ್ದ ಪ್ರಕಾರ ಕೇಂದ್ರ ಸಮಿತಿ ಅಧ್ಯಕ್ಷರು ನಾವಿದ್ದೀವಿ ಅಂತ ಹೇಳಿ ಬಸವರಾಜ್ ಪಾಟೀಲ್ ಶಿವಪುರ ಅವರಿಗೆ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಂತೇಳಿ ನಾವೀಗ ಘೋಷಣೆ ಮಾಡಿದೀವಿ. ಅನೇಕ ಜನರಿಗೆ ಈಗೆಲ್ಲ ಜಿಲ್ಲಾ ಅಧ್ಯಕ್ಷರುಗಳಿಗೆಲ್ಲ ನಾವು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಿಗೆ ಘೋಷಣೆ ಮಾಡಿದ್ವಿ. ಅದು ರಾಷ್ಟ್ರೀಯ ಬಸವದಳದ ಕೇಂದ್ರ ಸಮಿತಿ ಅಧ್ಯಕ್ಷರಿಗೆ ಪವರ್ಸ್ ಇರೋದು. ಆಮೇಲೆ ಒಂದು ಮಾತು ನೀವು ತಿಳ್ಕೋರಿ, ಬಸವ ಧರ್ಮ ಪೀಠ ಒಂದು ಟ್ರಸ್ಟ್ ಇದೆ, ಬಸವ ಮಹಾಮನೆ ಚಾರಿಟೇಬಲ್ ಟ್ರಸ್ಟ್ ಒಂದು ಒಂದು ಟ್ರಸ್ಟ್ ಇದೆ, ವಿಶ್ವ ಕಲ್ಯಾಣ ಮಿಷನ್ ಒಂದು ಟ್ರಸ್ಟ್ ಇದೆ. ಅದ್ರ ಜೊತೆಗೆ ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ ಅಂತ ಒಂದು ಟ್ರಸ್ಟ್ ಇದೆ. ಆದ್ರೆ ಈ ಎಲ್ಲ ಬಸವ ಧರ್ಮ ಪೀಠದ ಟ್ರಸ್ಟು, ವಿಶ್ವ ಕಲ್ಯಾಣ ಮಿಷನ್ ಟ್ರಸ್ಟು, ಬಸವ ಧರ್ಮ ಪೀಠ, ಬಸವ ಮಹಾಮನೆ ಚಾರಿಟೇಬಲ್ ಟ್ರಸ್ಟ್, ಈ ಎಲ್ಲ ಟ್ರಸ್ಟ್ಗಳ ಕೆಳಗೆ ಆಸ್ತಿಗಳಿದಾವೆ. ಆ ಟ್ರಸ್ಟದ ಹೆಸರಲ್ಲಿ ಆಸ್ತಿಗಳಿದಾವೆ. ಬಿಲ್ಡಿಂಗು, ಬಸವ ಮಂಟಪಗಳು, ಬಸವ ಧರ್ಮ ಪೀಠದ ಹೊಲ, ಇವೆಲ್ಲ ಆ ಟ್ರಸ್ಟ್ಗಳ ಹೆಸರಲ್ಲಿದಾವೆ. ರಾಷ್ಟ್ರೀಯ ಬಸವದಳ ಕೇಂದ್ರ ಹೆಸರು, ಕೇಂದ್ರ ಸಮಿತಿ ಹೆಸರಲ್ಲಿ ಯಾವುದೇ ಜಮೀನು, ರಿಜಿಸ್ಟ್ರೇಷನ್, ಆಸ್ತಿ ಪಾಸ್ತಿ ಏನೂ ಇಲ್ಲ. ರಾಷ್ಟ್ರೀಯ ಬಸವದಳದ ಆಸ್ತಿ ಏನು ಅಂತಂದ್ರೆ, ಕೇಂದ್ರ ಸಮಿತಿ ಆಸ್ತಿ ಏನು ಅಂದ್ರೆ, ನೀವೆಲ್ಲರೂ ರಾಷ್ಟ್ರೀಯ ಬಸವದಳದ ಕಾರ್ಯಕರ್ತರೇ ರಾಷ್ಟ್ರೀಯ ಬಸವದಳದ ಆಸ್ತಿ. ಇದ್ರಾಗ ಏನೂ ಆಸ್ತಿ ಇಲ್ಲ. ಆದ್ರೆ ಮಾತಾಜಿಯವರು ಕೇಂದ್ರ ಸಮಿತಿ ಅಧ್ಯಕ್ಷರು ನಮಗೆ ಯಾಕೆ ಮಾಡಿದಾರೆ ಅಂದ್ರೆ, ಏನು ಆಸ್ತಿ ಪಾಸ್ತಿ ಏನು ಬೇಡ, ಆದ್ರೆ ಶರಣರ ಸಂಘಟನೆ ಮಾಡಿ ಈ ರಾಷ್ಟ್ರೀಯ ಬಸವದಳದ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಸ್ವಾಮೀಜಿಯವರಿಗಿದೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅವ್ರು ಚಂದ್ರಮೌಳಿ ಇದ್ರು ಅದರಲ್ಲಿ ಸಮಿತಿಯೊಳಗ ಹನ್ನೊಂದು ಜನರ ಸಮಿತಿ ಮಾಡಿ ರಿಜಿಸ್ಟ್ರೇಷನ್ ಮಾತಾಜಿಯವರು ಮಾಡಿಸಿದ್ದಾರೆ. ಅದಕ್ಕಾಗಿ ನೀವೆಲ್ಲ ತಿಳ್ಕೊಬೇಕು. ಇವತ್ತಿಗೂ ಕೂಡ ನಾವು ಆ ಟ್ರಸ್ಟ್ದು ಕೇಂದ್ರ ಇನ್ನ ಸುಪ್ರೀಂ ಕೋರ್ಟ್ದ ಆದೇಶ ಏನೇ ಬರಲಿ, ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ ಅಧ್ಯಕ್ಷರು ನಾವೇ ಇದ್ದೇವೆ. ಎಲ್ಲಾ ರಾಜ್ಯದ ಅಧ್ಯಕ್ಷರುಗಳು ಚೇಂಜ್ ಮಾಡುವಂತ ಪವರ್ಸ್ ಕೂಡ ನಮಗಿದಾವೆ. ಮಧು, ನೀವೇನು ಯೋಚನೆ ಮಾಡಬೇಡ್ರಿ. ಬಹಳ ಜನ ವಿಚಾರ ಮಾಡ್ತಾರ, ನಾವೆಲ್ಲ ರಾಜ್ಯದ ಅಧ್ಯಕ್ಷ ಇದ್ದೇವೆ, ಕಾರ್ಯದರ್ಶಿ ಇದ್ದೇವೆ, ಸಂಘಟನೆ ಕಾರ್ಯದರ್ಶಿ ಇದ್ದೇವೆ, ರಾಷ್ಟ್ರೀಯ ಬಸವದಳದ ಇಂಥ ಶಾಖಾದ ಅಧ್ಯಕ್ಷ ಇದ್ದೇವೆ, ನಮಗೆ ತೆಗಿತಾರೇನೋ ಮಾತಾಜಿರ ಅಂತ ಹೆದರ್ಕೊಂಡು ಕೆಲವರು ಅವ್ರ ಬೆನ್ನತ್ತಿ ಹೋಗ್ತಾ ಇದ್ದಾರೆ. ನಾವು ನೋಡ್ತಾ ಇದ್ವಿ ಮಹಾರಾಷ್ಟ್ರದವರು ಇದ್ರೆಲ್ಲ. ಆದ್ರೆ ರಾಷ್ಟ್ರೀಯ ಬಸವದಳದ ಒಂದು ಕೇಂದ್ರ ಸಮಿತಿ ನಮ್ಮ ಕೈಯಲ್ಲಿರೋದ್ರಿಂದ, ರಿಜಿಸ್ಟರ್ಡ್ ಟ್ರಸ್ಟ್ ಇರೋದ್ರಿಂದ ಅದು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಅದು ಸಂಪೂರ್ಣ ಅದ್ರ ವಾರಸುದಾರರು, ಅದರ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥವ್ರು ನಾವು ನೀವೆಲ್ಲರೂ ರಾಷ್ಟ್ರೀಯ ಬಸವದಳ ಮುನ್ನಡೆಸ್ಕೊಂಡು ಹೋಗ್ಬೇಕು.
ಗಂಗಾ ಮಾತಾಜಿಯವರು ಒಂದು ಪ್ರೆಸ್ ಮೀಟ್ ಕರೆದು ಕಲ್ಯಾಣ ಪರ್ವ ಆದ್ಮೇಲೆ ಹೇಳಿದ್ರು, ರಾಷ್ಟ್ರೀಯ ಬಸವದಳ ಅಂತ ಹೆಸರು ಇಟ್ಕೋಬೇಡ್ರಿ, ಕಲ್ಯಾಣ ಪರ್ವ ಅಂತ ಹೆಸರು ಇಟ್ಕೋಬೇಡ್ರಿ, ಶರಣಮೇಳ ಅಂತ ಹೆಸರು ಇಟ್ಕೋಬೇಡ್ರಿ ಅಂತ ಹೇಳಿದ್ರು. ಆದ್ರೆ ನಾವು ಮಾತಾಜಿಯವರು ಹಾಕಿಕೊಟ್ಟಂತ ಮಾರ್ಗದಲ್ಲೇ ನಡೆದವರು, ಅದೇ ಹೆಸರೇ ಇಡ್ತೇವೆ. ಆಗ ನಾವು ಈ ರಾಷ್ಟ್ರೀಯ ಬಸವದಳ ಅಂತ ಇಟ್ಕೊಂಡೇ ನಾವು ಮುನ್ನಡೆತೀವಿ. ಯಾಕಂತಂದ್ರೆ ರಿಜಿಸ್ಟರ್ಡ್ ಬಾಡಿ ಇದೆ, ರಾಷ್ಟ್ರೀಯ ಬಸವಳ ಸಂಘಟನೆ ಮಾಡಬೇಕು ಅಂತ ಅನ್ನುವಂಥದ್ದು ಈಗ ನಲವತ್ತು ವರ್ಷದಿಂದ ಮಾಡ್ಕೊತಾ ಬಂದಿದ್ದೀವಿ. ಅದೇ ಸಂಘಟನೆಯನ್ನು ನಾವು ರಾಷ್ಟ್ರದಾದ್ಯಂತ ಬೆಳೆಸಬೇಕು ಅನ್ನುವಂಥದ್ದು.